ನಮಸ್ಕಾರ, ಪಿವಿ news PEOPLE'S VOICE ಚಾನೆಲ್ಗೆ ಸ್ವಾಗತ. ಜ್ಯೋತಿಗೌಡನಪುರ ಗ್ರಾಮಕ್ಕೆ ನಿವೃತ್ತ ಪೊಲೀಸ್ ನಿರೀಕ್ಷಕರು ಹಾಗೂ ಜೆಡಿಎಸ್ ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದ ಕ್ಷೇತ್ರ ಅಧ್ಯಕ್ಷರು ಬಿ ಪುಟ್ಟಸ್ವಾಮಿ ಹಾಗೂ ಮುಖಂಡರು ಭೇಟಿ. ಗ್ರಾಮದ ಮುಖಂಡರೊಂದಿಗೆ ಚರ್ಚೆ. ಚಾಮರಾಜನಗರ ತಾಲೂಕಿನ ಜ್ಯೋತಿಗೌಡನಪುರದಲ್ಲಿ ಅಂಬೇಡ್ಕರ್ ರವರ ಫ್ಲೆಕ್ಸ್ ವಿರೂಪಗೊಳಿಸಿ ಬುದ್ಧನ ವಿಗ್ರಹವನ್ನು ಹೊಡೆದು ಹಾಕಿರುವ ಸ್ಥಳಕ್ಕೆ ನಿವೃತ್ತ ಪೊಲೀಸ್ ನಿರೀಕ್ಷಕರು ಹಾಗೂ ಜೆಡಿಎಸ್ ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದ ಕ್ಷೇತ್ರ ಅಧ್ಯಕ್ಷರು ಬಿ ಪುಟ್ಟಸ್ವಾಮಿ ಭೇಟಿ ನೀಡಿ ಗ್ರಾಮಸ್ಥರೊಂದಿಗೆ ಮಾತನಾಡಿದರು. ನಂತರ ಚಾವಡಿಯಲ್ಲಿ ಎಲ್ಲಾ ಸಮುದಾಯದ ಮುಖಂಡರೊಂದಿಗೆ ಮಾತುಕತೆ ನಡೆಸಿ ಪೊಲೀಸ್ ಇಲಾಖೆಗೆ ಎರಡು ದಿನಗಳ ಕಾಲ ಅವಕಾಶ ನೀಡುತ್ತಿದ್ದೇವೆ. ವಿಳಂಬವಾದರೆ ಅವರ ಜೊತೆ ನಾವು ಸಹ ಭಾಗವಹಿಸಿ ಸೋಮವಾರ ಜ್ಯೋತಿಗೌಡನಪುರ ಗ್ರಾಮದಿಂದ ಜಿಲ್ಲಾಧಿಕಾರಿ ಕಚೇರಿಗೆ ಪಾದಯಾತ್ರೆ ಮಾಡುವ ಮೂಲಕ ಉಗ್ರ ಪ್ರತಿಭಟನೆ ಮಾಡಬೇಕಾಗುತ್ತದೆ ಎಂದು ತಿಳಿಸಿದರು. ನಂತರ ಜೆಡಿಎಸ್ ಮುಖಂಡ ನಂಜದೇವನಪುರ ಕೃಷ್ಣರವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಯಳಂದೂರು ತಾಲೂಕು ಜೆಡಿಎಸ್ ಅಧ್ಯಕ್ಷರು ಕೆಸ್ತೂರು ಆನಂದ್, ಪ್ರಧಾನ ಕಾರ್ಯದರ್ಶಿ ಅಂಬಳೆ ರವೀಶ್, ಒಬಿಸಿ ಅಧ್ಯಕ್ಷರು ವಡಗೆರೆ ಸುಂದ್ರ, ಮಹಿಳಾ ಘಟಕ ಅಧ್ಯಕ್ಷರು ಪುಷ್ಪವತಿ, ಲಿಂಗಾಯತ ಸಮುದಾಯದ ಮುಖಂಡರು ಗೂಳಿಪುರ ಸಿದ್ದಲಿಂಗಸ್ವಾಮಿ, ಸಿದ್ದೇಶ್, ಹೊಮ್ಮ ಮಹಾದೇವಸ್ವಾಮಿ, ಕಜ್ಜಿಹುಂಡಿ ಕಾಂತ, ನಾಯಕ ಸಮುದಾಯದ ಮುಖಂಡ ಯಳಂದೂರು ಚಂದ್ರು, ಅಗ್ರಹಾರ ಸಿದ್ದರಾಜನಾಯಕ, ಉಪ್ಪಾರ ಮುಖಂಡರು ಮಹೇಶ್, ಬೂದಂಬಳ್ಳಿ ಮೋಳೆ ಸುರೇಶ್, ಹೊಂಗನೂರು ಗ್ರಾಮ ಪಂಚಾಯಿತಿ ಸದಸ್ಯ ರವಿರಾಮ್, ನಲ್ಲೂರು ಶ್ರೀನಾಥ್, ಹೆಬ್ಬಸೂರು ಪ್ರಸಾದ್, ವೆಂಕಟಯ್ಯನ ಛತ್ರ ಮಂಜುನಾಥ್, ಮಲ್ಲಿಗೆಹಳ್ಳಿ ಶಶಿ, ಯುವ ಮುಖಂಡ ಹೊಂಗನೂರು ಚಂದ್ರು, ಜ್ಯೋತಿಗೌಡನಪುರ ಗ್ರಾಮದ ದುಂಡಯ್ಯ, ನಿಂಗನಾಯಕ ಹಾಗೂ ವಿವಿಧ ಸಮುದಾಯದ ಮುಖಂಡರು ಹಾಗೂ ಯಜಮಾನರು ಹಾಜರಿದ್ದರು. ವರದಿ ಕುಮಾರ ಎಸ್, ಚಾಮರಾಜನಗರ.
ಜ್ಯೋತಿಗೌಡನಪುರ ಗ್ರಾಮದ ಎಲ್ಲಾ ಕೋಮಿನ ಯಜಮಾನರುಗಳೇ, ಮುಖಂಡರುಗಳೇ, ವಿದ್ಯಾರ್ಥಿ ಮಿತ್ರರೇ ಹಾಗೂ ನನ್ನೊಟ್ಟಿಗೆ ಬಂದಿರತಕ್ಕಂಥ, ನಮ್ಮ ಸಾಹೇಬರೊಟ್ಟಿಗೆ ಬಂದಿರತಕ್ಕಂಥ ಎಲ್ಲ ಕಾರ್ಯಕರ್ತ ಬಂಧುಗಳೇ, ನಾನು ತಮ್ಮ ಪಕ್ಕದ ಗ್ರಾಮದವನು, ಕೃಷ್ಣ ಅಂತೇಳಿ ನನ್ನ ಹೆಸರು. ನಾನು ಪ್ರತಿದಿನ ನಿಮ್ಮೂರಿಗೆ ವಾಕ್ ಬರ್ತೀನಿ. ನಮ್ಮ ನಮ್ಮೂರಿಂದ ಬೆಳಿಗ್ಗೆ ಬಂದ ತಕ್ಷಣ ಇನ್ನೊಂದು ಇಬ್ಬರಿದ್ರು. ನಾನು ಆ ಕ್ಷಣಕ್ಕೆ ಅಲ್ಲಿ ಜಾಯ್ನ್ ಆದೆ. ಜಾಯ್ನ್ ಆದ ಸಂದರ್ಭದಲ್ಲಿ ಈ ಥರ ಆಗಿದೆ ಅಂತ ನೋಡಿ ತುಂಬಾ ನೋವಾಯ್ತು. ಆ, ನಿನ್ನೆಯಿಂದ ಕೂಡ ಎಲ್ಲರೂ ಮಾತಾಡಿದ್ದಾರೆ. ನನ್ನ ಅನಿಸಿಕೆ, ನನ್ನ ಅಭಿಪ್ರಾಯ ಏನಪ್ಪಾ ಅಂತ ಹೇಳಿದ್ರೆ, ಆ, ಭಗವಾನ್ ಬುದ್ಧರು ಈ ದೇಶಕ್ಕೆ, ಈ ಪ್ರಪಂಚಕ್ಕೆ ಶಾಂತಿಯನ್ನ ತಂದುಕೊಟ್ಟಂತ ಒಬ್ಬ ಮಹಾನ್ ಮೇಧಾವಿಯವರು. ಎಲ್ಲೂ ಕೂಡ ಯುದ್ಧ ಜಗಳ ಅನ್ನೋದು ಬೇಡ ಅಂತ ಹೇಳಿ ಅವರು ತಮ್ಮ ಅರಮನೆಯನ್ನೇ ಬಿಟ್ಟು ಕಾಡಿಗೋಗಿ ಅವರು ಜ್ಞಾನವನ್ನ ಪಡ್ಕೊಂಡು ಇಡೀ ದೇಶಕ್ಕೆ ಪ್ರಚಾರ ಮಾಡ್ಕೊಂತ ಬಂದಂತ ಬುದ್ಧರನ್ನ ನಮ್ಮ ಸಮುದಾಯದ ಜೊತೆಗೆ ಮಿಕ್ನಾಂತ ಸಮುದಾಯಗಳು ಕೂಡ ಅವರ ಮೂರ್ತಿಯನ್ನು ಇಟ್ಟುಕೊಂಡು ಒಂದು ಶಾಂತಿಯಿಂದ ನಾವು ಎಲ್ಲರೂ ಭಾಗಿಯಾಗ್ಬೇಕು, ಅವರ ಮುಖಗಳನ್ನ ನೋಡಿದ ತಕ್ಷಣ ಶಾಂತಿ ನೆಲೆಸುತ್ತೆ ಅನ್ನೋ ಒಂದು ಕಾರಣಕ್ಕೆ ಅವ್ರನ್ನ ನಾವು ಒಂದು ಮಂದಿರದ ಒಳಗಡೆನೆ ಆ ಮೂರ್ತಿನ ಇಟ್ಕೊಂಡು ಪೂಜೆ ಮಾಡ್ತಾ ಇದ್ವಿ. ಇವತ್ತು ನಮ್ಮ ಗ್ರಾಮದಲ್ಲಿ, ಜ್ಯೋತಿಗೊಂಡಪುರ ಗ್ರಾಮದಲ್ಲಿ, ಅದು ಊರು ಒಳಗಡೆ ಇದೆ, ಒಂದು ಮಂದಿರ ಇದೆ. ಮಂದಿರ ಒಳಗಡೆ ಇರುವ ಒಂದು ವಿಗ್ರಹನ, ಒಳಗಡೆಯಿಂದ ಹೋಗಿರೋ ವಿಗ್ರಹನ ತಗೊಂಡ್ ಬಂದು ಹೊರಗಡೆ ಬಂದು ಚಚ್ಚಿದ್ದಾರೆ ಅಂತಂದ್ರ ಆ ದುಷ್ಕರ್ಮಿಗಳು ಎಂತ ಹೀನಾಯ ಕೃತ್ಯ ಮಾಡಿದ್ದಾರೆ. ಒಂದು ಈಗ ಆ ಮೂರ್ತಿನೇ ಒಳಗಡೆಯಿಂದ ಬೀಗ ಹಾಕಿ ಒಡೆದು ಒಳಕ್ಕೆ ಎತ್ ಒಳಗಡೆ ಇರೋ ಮೂರ್ತಿನ ಒಳಗಡೆ ಎತ್ಕೊ ಬಂದವ್ರಂದ್ರೆ ಇನ್ನು ಸಾಮಾನ್ಯ ಮನುಷ್ಯರನ್ನ ಇವ್ರು ಬಿಡ್ತಾರ? ಬಿಡಲ್ಲ. ಯಾರು ಒಬ್ರೇ ಒಂಟಿ ಮಹಿಳೆ ಇರ್ತಾಳ, ಅವ್ರನ್ನ ಎತ್ಕೊಂಡು ಕೊಲೆನ ಮಾಡ್ತಾರ. ನಮ್ಗೆ ಬುದ್ಧ ಜ್ಞಾನ ಕೊಟ್ಟವರು, ಅವ್ರ ಜೀವ ಇರೋ ಬುದ್ಧ, ಆ ಬುದ್ಧನ ನೀವು ಹೋಗಿ ಅಲ್ಲಿ ಹತ್ಯೆ ಮಾಡಿದಿರಿ, ಕೊಲೆ ಮಾಡಿದಿರಿ. ಹಂಗಾಗಿ ನಮ್ಮ ನಮ್ಮ ಸಮುದಾಯ ಮತ್ತೆ ಇನ್ನು ಮಿಕ್ಕಿದ ಸಮುದಾಯಕ್ಕೆ ನಮ್ಗೆ ನೋವಾಗಿದೆ, ನಮ್ಗೆ ಮಾನ ನಷ್ಟ ಆಗಿದೆ. ಈಗ ನಮ್ಮ ಕುಟುಂಬದಲ್ಲಿ ಒಬ್ಬ ಸದಸ್ಯರನ್ನ ಕಳ್ಕೊಂಡಾಗ ಎಷ್ಟು ನೋವಾಗ್ತದೆ, ಹಾಗೆ ಬುದ್ಧರನ್ನ ಕಳ್ಕೊಂಡಾಗ ನಮ್ಗೆ ನೋವಾಗಿದೆ. ಆ ಕಾರಣಕ್ಕೆ ಆ ಕಿಡಿಗೇಡಿಗೆ ತಕ್ಕ ಶಿಕ್ಷೆ ಅಂದ್ರೆ ತಕ್ಕ ಶಿಕ್ಷೆ ಅಂದ್ರೆ ಪ್ರಕರಣ ಸುಮ್ನೆ ಯಾವ್ದೋ ಒಂದು ಪ್ರಕರಣ ಮಾಡಿ ಸುಮ್ನೆ ಬಿಡೋದಲ್ಲ. ಅವ್ರನ್ನ ಕೊಲೆ ಮಾಡಿದರೆ ಅವ್ರಿಗೆ ಕೊಲೆ ಕೇಸ್ ಹಾಕ್ಬೇಕು, ಮರ್ಡರ್ ಕೇಸ್ ಹಾಕ್ಬೇಕು ಆ ವ್ಯಕ್ತಿಗೆ, ಒಂದ್ ಕೇಸು. ಇನ್ನೊಂದು, ನಮ್ಮನ್ನ ನಮ್ಮ ಸಮುದಾಯದ ಜಾಗದಲ್ಲಿದ್ದು ನಮ್ಮ ಸಮುದಾಯದಲ್ಲಿ ಇದ್ದಂತ ಬುದ್ಧ ಮತ್ತು ಅಂಬೇಡ್ಕರ್ ಪ್ರತಿಮೆಗಳನ್ನ ಆ ಮತ್ತು ಪೋಸ್ಟರ್ಗಳನ್ನ ಹರಿದಾಕಿದ್ದಾರೆ ಅಂತಂದ್ರೆ, ಇವನ್ ನಮ್ಮ ಸಮುದಾಯವರೇ ಆಗ್ಲಿ ಬೇರೆ ಯಾರೇ ಮಾಡಿದ್ರು ಕೂಡ ಅದು ಅಟ್ರಾಸಿಟಿ ಕೇಸ್ ಕೂಡ ಒಂದ್ ಕತೆ ಅವ್ರಿಗೆ ಆ ಕೇಸು ಹಾಕ್ಬೇಕು. ಮತ್ತೆ ರಾಷ್ಟ್ರ ನಾಯಕರಿಗೆ ಅವಮಾನ ಮಾಡಿದ್ದಾರೆ ಅಂತಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಬ್ಬರು ರಾಷ್ಟ್ರ ನಾಯಕರು, ಅದು ಒಂದು ಕೇಸು. ಬರೀ ಒಂದು ಕೇಸ್ ಹಾಕೋದಲ್ಲ, ಮೂರು ನಾಲ್ಕು ಕೇಸುಗಳನ್ನ ಹಾಕಿ ಆ ವ್ಯಕ್ತಿ ತುಂಬಾ ದೇಶದ್ರೋಹದ ಕೆಲಸ ಮಾಡಿದಾನೆ ಅನ್ನೋ ಕಾರಣಕ್ಕೆ ಅವನ್ ಕಠಿಣವಾದ ಶಿಕ್ಷೆಯನ್ನು ಅನುಭವಿಸ್ಬೇಕು. ಇದನ್ನ ನೋಡಿ ಇನ್ ಮಿಕ್ಕಂತ ವಿಕೃತ ಕಾಮಿಗಳು ಅಂತಂದ್ರೆ ಕಿಡಿಗೇಡಿಗಳು ಈ ಪಾಠ ಕಲಿಬೇಕಾಗಿದೆ. ಸುಮ್ನೆ ಯಾವ್ದೋ ಒಂದು ಕೇಸು ಪ್ರಕರಣಗಳನ್ನ ಮಾಡಿ ದಾಖಲು ಮಾಡಿ ಬೇಲ್ ತಕೊಂಡು ಹೊರಗಡೆ ಬಿಡೋದಲ್ಲ. ಅವ್ರಿಗೆ ನಿಮ್ಮ ಪೊಲೀಸ್ ಇಲಾಖೆಯವರು ಯಾವ ತರ ನೀವು ಅವ್ರಿಗೆ ವಿಶೇಷವಾಗಿ ಯಾವ ತರ ಶಿಕ್ಷಣ ಅನುಭವಿಸ್ತೀರೋ, ಯಾವ ತರ ಪ್ರಕರಣವನ್ನ ದಾಖಲು ಮಾಡ್ತೀರೋ, ಅವ್ರಿಗೆ ಮರ್ಡರ್ ಕೇಸ್ ಹಾಕ್ಬೇಕು, ಅಟ್ರಾಸಿಟಿ ಕೇಸ್ ಹಾಕ್ಬೇಕು ಹೊರಗಡೆ ಆಗಿದ್ರೆ, ಮತ್ತೆ ಅವ್ರ ದೇಶದ್ರೋಹದ ಕೇಸ್ ಹಾಕಿ ಅವ್ರನ್ನ ಗಡೀಪಾರ್ ಮಾಡ್ಬೇಕು ಅಂತ ಹೇಳ್ತಾ ಈ ಪೊಲೀಸ್ ಇಲಾಖೆನ ಕೇಳ್ಕೊತಾ ನಾನು ತಮ್ಮ ಗ್ರಾಮದಲ್ಲಿ ಬಂದು ಇಷ್ಟೊಂದು ವಿಚಾರ ನಮ್ಮ ಸಾಹೇಬ್ರ ಜೊತೆ ಮಾತಾಡೋದಕ್ಕೆ ಅವಕಾಶ ಮಾಡ್ಕೊಟ್ಟ ತಮ್ಮೆಲ್ರಿಗೂ ವಂದಿಸ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಭೀಮ್.
ಗೌಡನಪುರ ಗ್ರಾಮಕ್ಕೆ ಬಾಬಾ ಸಾಹೇಬರವರ ಪ್ರತಿಮೆಗಳನ್ನ ಒಂದು ಫ್ಲೆಕ್ಸ್ಗಳು ಮತ್ತು ಬುದ್ಧನ ವಿಗ್ರಹವನ್ನ ನಾಶಪಡಿಸಿರುವ ಬಗ್ಗೆ ಈ ಗ್ರಾಮಕ್ಕೆ ಬಂದು ಮುಖಂಡರ ಜೊತೆ ನಾವು ಚರ್ಚೆ ಮಾಡಿದ್ದೀವಿ. ಗ್ರಾಮದ ಮುಖಂಡರುಗಳು ಬಹಳ ಶಾಂತಿಯುತವಾಗಿ ಪೊಲೀಸ್ ಇಲಾಖೆಗೆ ತನಿಖೆ ನಡೆಸಲಿಕ್ಕೆ ತುಂಬಾ ಅವಕಾಶಗಳನ್ನ ಮತ್ತು ಶಾಂತಿಯುತವಾಗಿ ಅವ್ರಿಗೆ ಮುಕ್ತವಾಗಿ ತನಿಖೆ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಗ್ರಾಮದವರಿಗೆ ನಾನು ಧನ್ಯವಾದ ಸಲ್ಲಿಸ್ತೀನಿ. ಮತ್ತು ಇವತ್ತು ಏನಿದೆ ಈ ಬಾಬಾ ಸಾಹೇಬರವರ ಫ್ಲೆಕ್ಸ್ ಮತ್ತು ಬುದ್ಧನ ವಿಗ್ರಹವನ್ನ ವಿಕೃತಿಗೊಳಿಸುವಂತಹ ವಿಕೃತ ಕಾಮಿಗಳನ್ನ ಯಾವುದೇ ಕಾರಣಕ್ಕೂ ಬಿಡೋದ್ ಬೇಡ. ಯಾಕೆ ಅಂತಂದ್ರೆ ಇವತ್ತು ಪೊಲೀಸ್ ಇಲಾಖೆಗೆ ನಾವು ಸಂಪೂರ್ಣ ಸಹಕಾರ ಕೊಡ್ತಾ ಇದ್ದೀವಿ. ಇವತ್ತು ನಾಳೆ ಒಳಗಡೆ ಕೇಸ್ನ ಭೇದ ಭೇದಿಸ್ಲೇಬೇಕು. ಅವರು ಭೇದಿಸದೇ ಇದ್ದಂತ ಸಂದರ್ಭದಲ್ಲಿ ಇಡೀ ನಮ್ಮ ಗ್ರಾಮದ ಮುಖಂಡರುಗಳ ಸಮಕ್ಷಮದಲ್ಲಿ ಒಂದು ತೀರ್ಮಾನವನ್ನ ನಾವು ಕೈಗೊಂಡಿದ್ದೇವೆ. ಸೋಮವಾರ ದಿನ ಬೆಳಿಗ್ಗೆ ಪ್ರತಿಭಟನೆಯನ್ನ ಇಲ್ಲಿ ದೊಡ್ಡ ಮಟ್ಟದ ಪ್ರತಿಭಟನೆಯನ್ನ ಇಲ್ಲಿಂದ ನಾವು ಡಿ ಸಿ ಕಚೇರಿವರೆಗೆ ಪಾದಯಾತ್ರೆಯ ಮೂಲಕ ನಾವು ಹಮ್ಮಿಕೊಂಡಿದ್ದೀವಿ. ಸೊ ಎಲ್ಲಾ ಗ್ರಾಮದ ಎಲ್ಲಾ ಸಮುದಾಯದವರು ಕೂಡ ಈ ಒಂದು ಪ್ರತಿಭಟನೆಗೆ ಸಪೋರ್ಟ್ ಸಹಕಾರ ಕೊಡ್ತಾ ಇದ್ದಾರೆ. ಇಂತಹ ಒಂದು ಕಿಡಿಗೇಡಿಗಳು ನಮಗೆ ಆಶ್ಚರ್ಯ ಆಗಂತದ್ದೇನು ಅಂದ್ರೆ, ಚಾವಡಿ ಒಳಗಡೆ ಬಂದು ಮತ್ತು ಬುದ್ಧ ಮಂದಿರದ ಒಳಗಡೆ ಹೋಗಿ ಆ ಆ ಒಂದು ಪ್ರತಿಮೆಗಳನ್ನ ಅನಾವರಣ ಹೊರಗಡೆ ತಂದು ನಾಶಗೊಳಿಸ್ತೀರಿ ಅಂದ್ರೆ ನೀವೆಂತ ಕ್ರೂರಿಗಳು ಅನ್ನೋದ್ರ ಬಗ್ಗೆ ನನಗೆ ಬಹಳ ನೋವಾಗ್ತದೆ. ಯಾಕೆಂದ್ರೆ ನಮ್ಮ ಸಮುದಾಯ ಒಂದು ಒಳ್ಳೆಯ ಭಾವನೆಗಳನ್ನ ಆ ಒಂದು ಬುದ್ಧನ ಬಗ್ಗೆ ಇಟ್ಟಿರ್ತಕ್ಕಂತ ಒಂದು ದೊಡ್ಡ ಒಂದು ಮನಸ್ಥಿತಿ ಮತ್ತು ಇಡೀ ಜಗತ್ತಿಗೆ ಶಾಂತಿಯನ್ನ ನೆಲೆಸಲಿಕ್ಕೆ ಕಾರಣರಾದಂತ ಕಾರಣಭೂತರಾದಂತ ಬುದ್ಧರನ್ನ ಈ ಮಟ್ಟಕ್ಕೆ ಕೆಟ್ಟ ಒಂದು ಸ್ಥಿತಿಯಲ್ಲಿ ತಂದು ತಲುಪಿಸಿದಾರೆ ಅನ್ನೋದನ್ನ ನೋಡ್ಲಿಕ್ಕೆ ನಮಗೆ ತುಂಬಾ ನೋವುಂಟಾಗಿದೆ. ಈ ಸಂದರ್ಭದಲ್ಲಿ ನಾವೆಲ್ಲಾ ರಾಜಕೀಯ ಮುಖಂಡರುಗಳಿರ್ಲಿ ಮತ್ತು ನಮ್ಮ ಗ್ರಾಮದ ಮುಖಂಡರುಗಳಿರ್ಲಿ ಮತ್ತು ಸಮುದಾಯದ ಎಲ್ಲಾ ಸಮುದಾಯದ ಮುಖಂಡರುಗಳು ಕೂಡ ಈ ಒಂದು ಪ್ರತಿಭಟನೆಗೆ ಕೈ ಜೋಡಿಸ್ಲಿಕ್ಕೆ ನಾನು ಮನವಿ ಮಾಡ್ಕೊಂತ ಇದ್ದೀನಿ. ದಯಮಾಡಿ ಸೋಮವಾರದ ಒಳಗಡೆ ಪೊಲೀಸ್ ಇಲಾಖೆ ಎಚ್ಚೆತ್ಕೊಂಡು ಈ ಒಂದು ಪ್ರಕರಣವನ್ನ ಆದಷ್ಟು ಬೇಗ ಮುಗಿಸ್ಲಿಲ್ಲ ಅಂತಂದ್ರೆ ಸೋಮವಾರ ದಿನ ಬೆಳಿಗ್ಗೆ ಇಲ್ಲಿಂದನೇ ನಾವು ದೊಡ್ಡ ಮಟ್ಟದಲ್ಲಿ ಪಾದಯಾತ್ರೆಯನ್ನ ಕೈಗೊಳ್ತೀವಿ ಅಂತ ಹೇಳ್ತಾ, ಅಲ್ಲಿವರೆಗೆ ಎಲ್ಲಾ ಸಮುದಾಯಗಳು, ಮುಖ್ಯವಾಗಿ ನಮ್ಮ ಸಮುದಾಯ ಯಾವುದೇ ಕಾರಣಕ್ಕೂ ಧೃತಿಗೆಡಬಾರ್ದು. ನಿಮ್ಮೊಟ್ಟಿಗೆ ನಾವು ಇದ್ದೀವಿ ಮತ್ತು ಗ್ರಾಮದಲ್ಲಿ ಎಲ್ಲಾ ಸಮುದಾಯದವರು ನಿಮಗೆ ಸಹಕಾರ ಕೊಡ್ತಾ ಇರೋದ್ರಿಂದ ಅವ್ರ ಜೊತೆ ಶಾಂತಿಯುತವಾಗಿ ನಡ್ಕೊಳ್ಬೇಕು ಅಂತ ಎಲ್ಲ ನಮ್ಮ ಯುವ ಮುಖಂಡರುಗಳಿಗೆ, ಯುವಕರಿಗೆ ಮತ್ತು ನಮ್ಮ ಅಕ್ಕ ತಂಗಿಯರಿಗೆ, ನನ್ನ ಎಲ್ಲ ಗ್ರಾಮದ ಮುಖಂಡರುಗಳಿಗೆ ನಾನು ಮನವಿ ಮಾಡಲಿಕ್ಕೆ ಬಯಸ್ತೇನೆ. ಧನ್ಯವಾದ. Thank you.